ವರದಕ್ಷಿಣೆ ಪಿಡುಗು. 1986ರ ಇಸವಿಯ ಹಾದಿಯಲ್ಲಿ ವರದಕ್ಷಿಣೆ ಪಿಡುಗು ಎಂಬುದು ದೇಶದಾದ್ಯಂತ ಮಹಾಘೋರವಾದಂತಹ ಸಾಮಾಜಿಕ ಪಿಡುಗಾಗಿತ್ತು. ಇಂತಹ ಸಂದರ್ಭದಲ್ಲಿ ನಾನು ವರದಕ್ಷಿಣೆ ಪಿಡುಗಿನ ಬಗ್ಗೆ ಒಂದು ಕವನವನ್ನು ನನ್ನ ಪ್ರಪ್ರಥಮ ಕವನವನ್ನಾಗಿ ರೂಪಿಸಿದ್ದೇನೆ. ಕವನದ ಶೀರ್ಷಿಕೆ ವರದಕ್ಷಿಣೆ ಪಿಡುಗು. ಸುರಿಮಳೆ ನಡುವೆ ಮಿಂಚಿನ ನಡುವೆ ಹಬ್ಬರಿಸಿತು ಗುಡುಗು, ಅದರಂತೆಯೇ ಹೆಣ್ಣೆತ್ತವರ ನೆತ್ತರ ಏರಿತು, ತನ್ನೆಲ್ಲೆಯ ಮಿತಿ ಮೀರಿತು ವರದಕ್ಷಿಣೆ ಪಿಡುಗು. ಮಾರಿಕೊಳ್ಳುವ ವಸ್ತುವಾಗಿಹ ವರ, ಕಾಲ ಕಳೆಯಲು ರಭಸದಿ ಏರಿತು ಅವನ ದರ. ಹೆಣ್ಣಿನದು ಉಪ್ಪು ತಿಂದಷ್ಟು ತಪ್ಪು, ಏಕೆಂದು ನೀನು ಯೋಚಿಸಿಯೇ ಒಪ್ಪು. ತನಗಂಡ ಆಫೀಸರ್ ಆಗಿರಲೇಬೇಕು, ತಿಂಗಳ ಸಂಬಳ ಗಿಂಬಳ ಕೈ ಸೇರಲೇಬೇಕು ಎಂಬಾಸೆ ಇದ್ದಾಗ ದಕ್ಷಿಣೆಯನ್ನು ಕರೆದು ಕೊಡುವ ಬುದ್ಧಿ ಅದು ಇಂದು ವರದಕ್ಷಿಣೆ ಪಿಡುಗಿಗೆ ಸಕಲ ಸಿದ್ಧಿ. ಹೆಂಗಳೆಯರನ್ನೊಮ್ಮೆ ಬೇಡುವೆನು ಕಳಕಳಿಯ, ಬಿಡದೆ ನಿರಂತರ ಹೂಡಿರಿ ಚಳುವಳಿಯ. ಅಂದು ಸಂಸ್ಕೃತಿಯೇನೋ ಮೂಡಿಸಿತು ಆಗ, ಇಂದು ವರನದೇನೂ ತಪ್ಪಿಲ್ಲವೀಗ. ಕೆಲಸಕ್ಕೆ ಸೇರಲು ಕೇಳುವರು ಲಂಚವ ಲಕ್ಷ, ಅದಕ್ಕೆ ವರನು ಬೇಡುವನಿಲ್ಲಿ ವರದಕ್ಷಿಣೆ ಭಿಕ್ಷ. ಹೆಂಗಳೆಯರನ್ನೊಮ್ಮೆ ಬೇಡುವೆನು ಕಳಕಳಿಯ, ಬಿಡದೆ ನಿರಂತರ ಹೂಡಿರಿ ಚಳುವಳಿಯ. ನಾರೀಮಣಿಯರೆಲ್ಲ ಸೇರಿ ಹೂಡಿದರೆ ಕ್ರಾಂತಿ, ಅಯ್ಯೋ ನೀವು ಹೂಡುತ್ತೀರೆಂದು ನಂಬಿದರೆ ನನಗೆಲ್ಲೋ ಭ್ರಾಂತಿ. ನಮಸ್ಕಾರಗಳು.